ಅಂತಂದ್ರ ಗೋವಿಂದಪ್ಪಜ್ಜ ಅವ್ರು ಎಂತ ಒಂದು ಶ್ರಮ ಮಾಡಿರ್ಬೇಕು ಅವರು. ಅವಂಗ್ ಕಲೀರಿ ನೀವು. ನಮ್ಮನ್ನ ಅನ್ರಿಲ್ಲ, ಹರಿಪ್ಪ ಕಣ್ರಿಲ್ಲ ಅನ್ರಿಪ್ಪ, ಬೆಳಿಗ್ಗೆ ಎದ್ದು ಭಜನೆ ಮಾಡಿಪ್ಪ ಅಂತ ರಗಡ್ ದಿಂಡ್ಯಾಗ ಹೇಳಿದ್ರು, ಕೇಳಿಲ್ಲ ನಾವು. ಕೇಳೇವನ್ ಒಬ್ರಾರ ಕೇಳೇವನ್ ನಾವು? ಬರೇ ಸಂಕಲ್ಪ ಮಾಡಿದ್ರು ಅವ್ರು. ಯಾವಾಗ ಅವರ ದೇಹವನ್ನು ತ್ಯಾಗ ಮಾಡಿ 12ನೇ ದಿವಸಕ್ಕ ಪಿಂಡ ಪಿಂಡ ಇದನ್ನ ಮಾಡ್ತಾರಲ್ಲ, ಏನ್ರ ಇರೋದು? ಹಾ ಹಾ ಪಿಂಡ ಮಾಡುವಾಗ, ಪಿಂಡ ಕಾರ್ಯಕ್ರಮ ಮಾಡುವಾಗ ಅವರ ಅಂತ್ಯಕ್ರಿಯಕ್ಕ ಗುರುಗಳು ಬರಲಿಲ್ಲ. ಅವಾಗ ಬಂದ್ರ ಆ ಪಿಂಡ ಕಾರ್ಯಕ್ರಮಕ್ಕೆ ತಮ್ಮ ಸಂಬಂಧಿಕರು, ಕಳ್ಳು ಬಳ್ಳಿ, ಸಂತರು ಯಾರ್ಯಾರಿದ್ರು ನೋಡಿ ಎಲ್ಲರೂ ಅವ್ರಿಗೇನ್ ಮಾಡಿದ್ರು? ನೀರು ದರ್ಪಣ ಮಾಡಿದ್ರು. ಇಲ್ರಿ, ಅವ್ರ ಮನೆಯವ್ರಂದ್ರು, ನೀವೇನು ಹೇಳ್ತೀರಿ, ನೀವು ಯಾವ ಮಾರ್ಗದಾಗ ಬಂದಿದ್ರಿ, ನಾವು ಅದ ಮಾರ್ಗದಾಗ ಹೋಗ್ತೀರಿ ಅಂತ ನೀರು ಬಿಟ್ರು. ಕಾಯಿಗಲ್ಲೇ ಹರಿಯಾಡ್ತಿದ್ದು, ಹ್ಞೂ ಬರಲಿಲ್ಲ. ಸಂತರು ಗುರುಗಳ, ನೀವು ಎಲ್ಲಿ ಇದನ್ನ ಏನು ನಡೆಸ್ಕೊಂಡ್ ಬಂದಿರಲ್ಲ, ನಾವು ಅದನ್ನ ನಡೆಸ್ಕೊಂಡು ಹೋಗ್ತೇವಿ, ನೀವೇನು ಅದನ್ನ ಭಾಳ ವ್ಯತೆ ಮಾಡ್ಕೋಬೇಡ್ರಿ ಅಂತ ಅವ್ರು ನೀರು ಬಿಟ್ರು. ಆಗ್ಲಿಲ್ಲ. ಕಾಳೇ ಮಹಾರಾಜರು ಬಂದಕ್ಕೆ ಯಾರು ಅದನ್ನ ಏನ್ ಮಾಡಿದ್ರು ಅಂತಂದ್ರ, ಅಪ್ಪ ನಿನ್ನ ಧಾರವಾಡಕರ್ ಏನ ತಪ್ಪ ಮಾಡಿದ್ರು ನಾನು ಏನ್ ಮಾಡ್ತೀನಿ, ಸಂಭಾಳಿಸ್ತೇನೆ, ಇದು ನಿನ್ನ ಮ್ಯಾಗ ಪ್ರಮಾಣ ಮಾಡಿ ಹೇಳ್ತೇನೆ ಅಂದ್ರೆ ಎಲ್ಲಿದ್ದು ಅನ್ನೋ ಕಾಯಿ ಬಂದ ನೀರು ಪಿಂಡ ಮುಟ್ಟಿದ್ರು. ಅವರ ದೇಹ ತ್ಯಾಗ ಮಾಡಿದ ಮ್ಯಾಲನು ಕೂಡ ಏನ್ ಮಾಡಿದ್ರು ಅಂತಂದ್ರೆ ಧಾರವಾಡಕರ ಮ್ಯಾಗ ಪ್ರೇಮ ಆಗಿತ್ತು. 6 ಮಂದಿ ಗಂಡು ಮಕ್ಕಳು, 6 ಮಂದಿ ಸ್ವಸ್ತ್ಯಾರು, ಮನಿ ತುಂಬ ಮೊಮ್ಮಕ್ಕಳು. ನನ್ನ ಮಗ ಕಲೆಕ್ಟರ್ ಆಗಲಿಲ್ಲ, ನನ್ನ ಮೊಮ್ಮಗ ಸುಬೇದಾರ ಆಗಲಿಲ್ಲ, ನನ್ನ ಧಾರವಾಡಕರ್ ಇವರಿಗೆಲ್ಲ ಜ್ಞಾನ ಕೊಡೋ ಶಕ್ತಿ ಕೊಡ್ರಿಪ್ಪ, ನಿಮ್ಮ ಕೃಪಾ ಆಗಲಿ ಅಂತೇಳಿ ದೇಹ ತ್ಯಾಗ ಮಾಡಿದ ಮ್ಯಾಗನು ಏನ್ ಮಾಡಿದ್ರು ನಿರ್ಧಾರ ಅಂದ್ರೆ ಪಿಂಡದೊಳಗನು ಕೇಳ್ಕೊಂಡ್ರ ಅನ್ನುವಂಥದ್ದು ನಮ್ಮ ಹಿರಿಯರಿಗೆ ಇವತ್ತಿಗೆ ಹೇಳ್ಕೊಂಡು. ಯಾಕೆ ಇದನ್ನ ಹೇಳ್ತೇವಿ ಅಂತಂದ್ರ, ಸುಮ್ಮನೆ ವರ್ಷಕ್ಕೊಮ್ಮೆ ಹೋಗಿ ಪಂಡ್ರಾಪುರಕ್ಕೆ ಹೋಗ್ಯಾರ ಹೋಗಿ ಬರುದಲ್ಲ, ವಾರಿ ತಗೊಂಡೇವು ಅಂತೇಳಿ ಏನ್ ಅಜ್ಜ ಅವ್ರು ನಮಗೊಂದು ಮಾರ್ಗ ಹಾಕಿಕೊಟ್ಟಾರಲ್ಲ, ಅದನ್ನ ನಾವು ನಿರ್ಧಾರಿತವಾಗಿ ನಡೆಸ್ಕೊಂಡು ಹೋದದ್ದ ಕರೆ. ಆದ್ರೆ ಏನಾಕತಿ ಅಂತಂದ್ರ ಆ ಮಹಾತ್ಮರು ಇನ್ನೂ ಖುಷಿ ಆಕಾರ. ಮೊನ್ನೆ ಅವ್ರದ್ದು ಪುಣ್ಯಸ್ಮರಣೆ ಪುಣ್ಯೋತ್ಸವ ಆತ. ನೀವು ಯಾರು ಬಂದಿದ್ರಿ ಇಲ್ವ? ಯಾರು ಒಬ್ರು ಬಂದಿದ್ರಿ, ಶಿವಾನ ಬಂದಿದ್ದ, ನಮ್ಮ ಈ ಶಿವಾನ ಬಂದಿದ್ದ, ಇವರೆಲ್ಲ ಬಂದಿದ್ರು. ಯಾಕೆ ಅದಕ್ಕೆ ಬರಬೇಕು ಅಂತಂದ್ರ ರಗಡ ತಪ್ಪು ಮಾಡಿದೇವಿ ನಾವು. ಇದನ್ನೇನು ಕಟ್ಕೊಂಡೇವಲ್ಲ, ಇದನ್ನ ಕಟ್ಕೊಂಡೇವಲ್ಲ, ಅಕಸ್ಮಾತ್ ತಾಯಂದಿರು ಅವ್ರಿಗೆ ಏನೇನೋ ಆಭರಣ ಹಾಕೊಂಡಿರ್ತಾರ, ಅಕಸ್ಮಾತ್ ಆ ಆಭರಣದೊಳಗ ಗಡಬಡ್ನ್ಯಾಗ ಅವನ್ ಹಾಕೊಳ್ಳುವಾಗ ತಾಳಿ ಕಾಣಿಸ್ಲಿಲ್ಲ ಅಂತಂದ್ರೆ ತೆಗೆದು ಹೋಗದು ಎಲ್ಲ ಹುಡುಕ್ಯಾಡ್ತಾರ ಅವ್ರು. ತಾಳಿ ಹೆಚ್ಚಿಂದು, ಆಭರಣ ಹೆಚ್ಚಿಂದು. ಹಂಗ ಮಹಾತ್ಮರಾದಂತ ಗೋವಿಂದಪ್ಪದವ್ರ ಪುಣ್ಯತಿಥಿಗೆ ನೀವು ಯಾವಾಗಿದ್ರು ನಿಮ್ದು ಎಷ್ಟ ಕೆಲಸ ಐತೆ ಅಂದ್ರು ಒಂದ್ ದಿವಸ ಬಂದು ಅವರು ದರ್ಶನ ಮಾಡ್ಕೊರಿ ನೀವು. ಸಂತ ದರ್ಶನಿಯ ಲಾಭ ಪದ್ಮನಾಭ ಜೋಡಿಲ. ಸಂತರ ದರ್ಶನ ಆತು ಅಂತಂದ್ರ ಆ ಪಾಂಡುರಂಗನ ದರ್ಶನ ನಿಮ್ಗೆ ಅದಕ್ಕೆ ಬೇಕಾಗೈತಿ? ಕೆಲಸ ಏನೈತಿ? ಸಂತರ ಪಾದದೊಳಗೈತಿ ಏನಿದ್ರು. ಸಂತ ಚರಣ ರಜ ಲಾಗತಾ ಸಹಜ.
ಲಾಗಲತ ಸಹಜ.
ನಾವು ರಗಡ ತಪ್ಪು ಮಾಡಾಕತ್ತೀವಿ, ನಾವು ತಪ್ಪು ಅನ್ಯಾಯ ಮಾಡಾಕತ್ತೀವಿ. ಆದ್ರೂ ಕೂಡ ಏನಾಕತಿ ಅಂತಂದ್ರ ಅಂತ ಮಹಾತ್ಮರ ದರ್ಶನ ಜರ ನಾವು ತಗೊಂಡಿವಿ ಅಂತಂದ್ರ ನಾವು 11 ತಿಂಗಳ 27 ದಿವಸ ಮಾಡಿದಂತ ಪಾಪ ಏನಾಕತಿ ಅಂತಂದ್ರ ಜಳನದಾಯೆ. ಸಂತ ಚರಣ ರಜ ಲಾಗತಾ ಸಹಜ ವಾಸನತೆ ಬೀಜ ಜಳನು ಜಾಯ.
ಲಾಗಲತ ಸಹಜ ವಾಸನಿತ ಬೀಜ ಬೆಲ್ಲ.
ನಮ್ಮಲ್ಲಿ ಸಾಕಷ್ಟು ವಾಸನೆ ಇದಾವು, ಕಲ್ಮಶಗಳ ರಗಡದಾವ್. ಆದ್ರೂ ಆ ಮಹಾತ್ಮರ ದರ್ಶನದಿಂದ ಏನಾಕತಿ ಅಂತಂದ್ರೆ ಎಲ್ಲಾ ಹೋಗಿ ಬಿಡ್ತಾವ ಅಂತ ಹೇಳ್ತಾರೆ. ನಾವ್ ಹೇಳುದಲ್ರಿ ಇದ, ಜಗದ್ಗುರು ತುಕಾರಾಮ್ ಮಹಾರಾಜರು ಹೇಳಿದ್ದಿದ.
ಹೌದು.
ಅಂತ ಮಹಾತ್ಮರು ನಾವು ಹಗಲಿರುಳು ನೆನೆಸಿದ್ರು ಆ ಮಹಾತ್ಮರದೇನು ನಮಗ ಮಾಡಿದ ಉಪಕಾರ ತೀರುದಿಲ್ಲ. ಕಾಯಿ ಸಾಂಗುಮಿಯ ಸಂತಾಚೆ ಉಪಕಾರ ಮಜ ನಿರಂತರ ಜಾಗೃತಿ.
ಸಂತ ಉಪಕಾರ ಮಜ ನಿರಂತರ ಜಾಗೃತಿ.
ಗೋವಿಂದಪ್ಪದವ್ರು ಏನ್ ಹೇಳಿದ್ರು? ಏನ್ ಮಾಡುದಪ್ಪ ಸಂತರ ಉಪಕಾರ ನಮಗೆ ತೀರ್ಸಾಕ್ ಹೆಂಗ ಆಕತಿ, ಹೆಂಗ ಆಕತಿ? ಅದಕ್ಕೊಂದು ದೃಷ್ಟಾಂತ ಕೊಟ್ಟರು ಎಲ್ಲರಿಗೂ ಗೊತ್ತಾಗತ್ತೆ. ಒಬ್ಬಾಕಿ ಮುಪ್ಪಿನ ತಾಯಿ ಇದ್ಲು. ಮುಪ್ಪಿನ ತಾಯಿ ಇದ್ಲು. ಇದ್ದು ಕೂಡಲೇ ಆಕಿ.